ಕನ್ನಡ ಸ್ವಾಗತ ಬೆಳಗಾವಿ ಜಿಲ್ಲೆಯ ಖಾನಪುರ ಕ್ಷೇತ್ರದ ಶಾಸಕರು ಆದ ವಿಠಲ್ ಹಲ್ಗೆಕರ್ ಅವರು ಇಂದು ಖಾನಪುರ ಪೊಲೀಸ್ ಠಾಣೆಯಲ್ಲಿ ಗಣೇಶ ಹಬ್ಬದ ಪ್ರಯುಕ್ತವಾಗಿ ಏರ್ಪಡಿಸಲಾಗಿದ್ದ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಪೂಜೆ ಸಲ್ಲಿಸಿ ನಂತರ ಎದುರಿಗೆ ಸಿಕ್ಕ ಸ್ಥಳೀಯ ಎದುರಾಳಿ ಕಾಂಗ್ರೆಸ್ ಪಕ್ಷದ ನಾಯಕರು ಆದ ಗಾಡಿ ಮಹಾದೇವ್ ಕೋಳಿ ಅವರನ್ನ ಆತ್ಮೀಯವಾಗಿ ಮಾತನಾಡಿಸಿ ನಂತರ ನಮ್ಮ ನ್ಯೂಸ್ ಸಂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ನಡೆಸಿದ ಸಂದರ್ಶನದಲ್ಲಿ ಮಾತನಾಡಿ ಸತೀಶ್ ಜಾರಕಿಹೊಳಿ ಸಿಎಂ ಆದರೆ ನಮ್ಮ ಭಾಗಕ್ಕೆ ಒಳ್ಳೆಯ ಅಭಿವೃದ್ಧಿ ಕೆಲಸಗಳು ಆಗುತ್ತೆ ಎಂದರು ಸಂದರ್ಭದಲ್ಲಿ ಮಾನ್ಯ ಶಾಸಕರು ಹಾಗೂ ಬಿಜೆಪಿ ಹಿರಿಯ ನಾಯಕ ಪ್ರಮೋದ್ ಕೋಚೇರಿ ಮಾತನಾಡಿ ನೂತನವಾಗಿ ಆಯ್ಕೆಯಾದ ಬಿಜೆಪಿ ಬ್ಲಾಕ್ ಅಧ್ಯಕ್ಷ ಸಾಣಿಕೊಪ್ಪ ಹಾಗೂ ನಿರ್ಗಮಿತ ಅಧ್ಯಕ್ಷ ಸಂಜಯ್ ಕಂಬಲ್ ಅವರ ಶ್ರಮವನ್ನು ಸ್ಮರಿಸಿದ್ರು ಕರ್ನಾಟಕ ರಾಜ್ಯದ ಅತ್ಯಂತ ದೊಡ್ಡ ಒಂದ್ ರೀತಿ ಗಡಿ ತಾಲೂಕು ವಿಶೇಷವಾಗಿ ದೊಡ್ಡ ಒಂದ್ ರೀತಿ ಭೌಗೋಳಿಕವಾಗಿ ದೊಡ್ಡ ತಾಲೂಕು ಖಾನಾಪುರ ಕಾನಾಪುರ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ವಿಠಲ್ ಅಲ್ಗೇಕರ್ ಅವರು ಸಹ ಒಂದ್ ರೀತಿ ಗಣೇಶನ ಹಬ್ಬದ ಪ್ರಯುಕ್ತ ಇಲ್ಲಿರ್ತಕ್ಕಂಥ ಸ್ಥಳೀಯ ಒಂದ್ ರೀತಿ ಪೊಲೀಸ್ ಠಾಣೆಯಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಪೂಜೆಯಲ್ಲಿ ಭಾಗವಹಿಸಿದರೆ ವಿಶೇಷವಾಗಿ ಸಾಕಷ್ಟು ಆ ಒಂದ್ ರೀತಿ ಪಕ್ಷಾತೀತವಾಗಿ ಎಲ್ಲಾ ಒಂದ್ ರೀತಿ ಸಭೆ ಒಂದ್ ರೀತಿ ಪಕ್ಷದ ಮುಖಂಡರು ಸಹ ಭಾಗವಹಿಸಿದ್ರೆ ವಿಶೇಷವಾಗಿ ಗಣೇಶ್ನ ಹಬ್ಬದ ಬಗ್ಗೆ ಇಲ್ಲಿರ್ತಕ್ಕಂಥ ಗಡಿ ಪ್ರದೇಶದ ಒಂದ್ ರೀತಿ ಶಾಸಕರಾಗಿರ್ತಕ್ಕಂಥ ವಿಠಲೇಕರ್ ಅವರು ಏನ್ ಹೇಳ್ತಾರೆ ಅನ್ನೋದ್ರ ಬಗ್ಗೆ ಹಲವಾರು ವಿಷಯಗಳ ಬಗ್ಗೆ ಚರ್ಚೆ ಮಾಡೋಣ ಬನ್ನಿ ವೀಕ್ಷಕರೇ ಸತ್ ನಮಸ್ಕಾರ ವಿಶೇಷವಾಗಿ ತಮ್ಮ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಒಂದ್ ರೀತಿ ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದ್ ರೀತಿ ನಡೀತಾ ಇದೆ ಎಲ್ಲ ಜನತೆಗೆ ಗಣೇಶ್ ಹಬ್ಬದ ಶುಭಾಶಯಗಳು ನಮ್ಮ ತಾಲೂಕಿನಲ್ಲಿ ವಿಶೇಷ ಎಲ್ಲ ಡಿಪಾರ್ಟ್ಮೆಂಟ್ನಲ್ಲಿ ಎಲ್ಲ ಹಳ್ಳಿ ಹಳ್ಳಿ ಎಲ್ಲ ಊನಿ ಊನಿ ಈ ಗಣೇಶ ಹಬ್ಬ ದೊಡ್ಡ ಪ್ರಮಾಣದಿಂದ ಆಚರಿಸ್ತಿದ್ದೆ ಅರೆ ಆ ಸಂಭ್ರಮದಲ್ಲಿ ಅಲ್ಲೇ ಖಾನಾಪುರ ಪೊಲೀಸ್ ಸ್ಟೇಷನ್ನಲ್ಲಿ ಮತ್ತು ನಮ್ಮ ಬಸ್ ಡೆಪೋನಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮಹಾಪ್ರಸಾದ್ ಮಾಡಿ ಎಲ್ಲ ಜನತೆಗೆ ಈ ಡಿಪಾರ್ಟ್ಮೆಂಟ್ ದಿಂದ ಇವರು ಮಹಾಪ್ರಸಾದ ಕೊಟ್ಟಿದ್ದಾರೆ ಆ ಪ್ರಕಾರ ಎಲ್ಲ ಎಲ್ಲ ಪಕ್ಷ ಭೇದ ಬಿಟ್ಟ ಇಲ್ಲೇ ಎಲ್ಲ ಮಂದಿ ಬರ್ತಾರ ಅಲ್ಲಿ ಆ ಪ್ರಕಾರ ನಮ್ಮ ತಾಲೂಕಿನಲ್ಲಿ ಒಂದ ಸಮಸ್ಯೆ ಅಂದ್ರ ವಿಕಾಸ ಈ ವಿಕಾಸ ಬಗ್ಗೆ ಎಲ್ಲ ಜನತ ನಮ್ಮ ಕಡೆ ನಂಬಿತಾರೆ ನೀವು ರಸ್ತೆ ಮಾಡ್ರಿ ನೀವು ಚಲೋ ಚಲೋ ಕೆಲಸ ಮಾಡ್ರಿ ಅದ ನಾ ಈ ಜನತೆ ಪರವಾಗಿ ಈ ಹಬ್ಬದಿಂದ ಗಣೇಶ ದೇವತೆಗೆ ಪ್ರಾರ್ಥನಾ ಮಾಡ್ತೇವೆ ಈ ಸಲ ಈ ಎಲ್ಲ ರೋಡ್ ಈ ಸರ್ಕಾರದಿಂದ ಸರಿ ಮಾಡ್ರಿ ಅಂತ ಈ ದೇವು ಕಡೆಯಿಂದ ನಾವು ಪ್ರಾರ್ಥನೆ ಮಾಡ್ತೀವಿ ರಾಜ್ಯ ರಾಜಕಾರಣದಲ್ಲಿ ಎಲ್ಲ ಒಂದ್ ಕಡೆ ಸಾಕಷ್ಟು ಮಿಂಚಿನ ಸಂಚಲನ ಆಗ್ತಾ ಇದೆ ಎಲ್ಲ ಒಂದ್ ಕಡೆ ಮುಖ್ಯಮಂತ್ರಿ ಬದಲಾವಣೆ ಆಗ್ಬೇಕು ಅಂತ ಇದಾಗ್ತಾ ಇದೆ ತಾವು ಸಹ ಒಂದ್ ರೀತಿ ಗಡಿ ಒಂದ್ ರೀತಿ ಪ್ರದೇಶದ ಒಂದ್ ರೀತಿ ಶಾಸಕರು ಸಿದ್ದರಾಮಯ್ಯ ಅವರು ಚೇಂಜ್ ಆಗ್ಬೇಕು ಅಂತಕ್ಕಂಥದ್ದು ಒಂದ್ ಕಡೆ ಇದೆ ಇನ್ನೊಂದ್ ಕಡೆ ನಿಮ್ಮ ಜಿಲ್ಲೆಯಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವರು ಸಿಎಂ ಆಗ್ಬೇಕು ಅಂತ ಇದಿದೆ ತಾವು ಬಿಜೆಪಿ ಶಾಸಕರು ವಿಶೇಷವಾಗಿ ಬೆಳಗಾವ್ ಜಿಲ್ಲೆಯವರು ಸತೀಶ್ ಜಾರಕಿಹೊಳಿ ಸಿಎಂ ಆದ್ರೆ ನಿಮ್ಮ ನಾ ಹಿಂದೆ ಹೇಳಿದ್ವಿ ನಮ್ಮ ಈ ಉತ್ತರ ಕರ್ನಾಟಕದಲ್ಲಿ ನಮ್ಮ ವಿಕಾಸ ಬಗ್ಗೆ ಬಹಳ ದುರ್ಲಕ್ಷ ಏನ್ ನಮ್ಮ ಗೌರ್ಮೆಂಟ್ ದಿಂದ ಕರ್ನಾಟಕ ಗವರ್ಮೆಂಟ್ ದಿಂದ ಬಹಳ ದುರ್ಲಕ್ಷ ಮಾಡಿದೆ ಅದ ಕಾರಣ ನಮ್ಮ ಭಾಗನಲ್ಲಿ ಇದ ಮುಖ್ಯಮಂತ್ರಿ ಆಗಿದ್ರ ಬಹಳ ಚಲೋ ಆಗ್ತಾರ ಮತ್ತ ಸತೀಶ್ ಜಾರಕಿಹೊಳಿ ಅದ ಇವರು ಒಂದು ರೇಸ್ನಲ್ಲಿ ಆದಾರೆ ಇವರಿಗೆ ಕೊಟ್ಟಿದ್ರೆ ಬಹಳ ಜನ ಏನು ಅಂತ ಸಂದರ್ಭ ಬಂದ್ರೆ ಏನಾರು ನೀವು ಬಹಿರಂಗವಾಗಿ ಏನಾದ್ರು ಬೆಂಬಲ ಕೊಡ್ತೀರಾ ಅದ ಇದು ಇಂಟರ್ನಲ್ ಪಕ್ಷ ಬೆಂಬಲ ಇರ್ತಾರೆ ಇದು ಆ ಪಾರ್ಟಿನಲ್ಲಿ ಒನ್ ಥರ್ಟಿ ಸಿಕ್ಸ್ ಮೆಂಬರ್ ಅದಾರ ಇದು ಏನು ಪ್ರಾಬ್ಲಮ್ ಬರಂಗಿಲ್ಲ ಈ ಪಕ್ಷ ಬದಲಾವಣೆಗೆ ಇವರಿಗೆ ನಮ್ಮ ಕಡೆಯಿಂದ ಏನು ಸಪೋರ್ಟ್ ಪಾರ್ಟಿದಿಂದ ಏನು ಸಪೋರ್ಟ್ ಇವರಿಗೆ ಬೇಕು ಅಂತ ಇಲ್ಲ ಬಿಜೆಪಿ ಬರೋ ಚಾನ್ಸ್ ಇದೆಯಾ ಸರ್ ಇದು ಹೈ ಲೆವೆಲ್ ರಾಜಕಾರಣ ನಮ್ಗೆ ಏನ್ ಗೊತ್ತಿಲ್ಲ ಅಲ್ಲ ನಮ್ ಬೆಳಗಾವ್ ಸಮೀಪ ಎಲ್ಲಾ ಏನೇನ್ ತೊಂದರೆ ಅದಾರ ಅದ ಗೊತ್ತದಾರಿ ಎಲ್ಲರಿಗೆ ಹೆಲ್ಪ್ ಮಾಡ್ತಾರೆ ಮಾಡಿ ಅದ ಕಾರಣ ನಾ ಎಲ್ಲ ಬೆಂಬಲ ಮಾಡ್ತ ಹೊಸದಾಗಿ ಅಧ್ಯಕ್ಷರಾಗಿದ್ದಾರೆ ಬಿಜೆಪಿ ಬ್ಲಾಕ್ ಬ್ಲಾಕ್ ಅಧ್ಯಕ್ಷ ರಾಣಿಕೊಪ್ಪ ಮತ್ತೆ ಅವ್ರ ಬಗ್ಗೆ ಏನ್ ಹೇಳ್ತೀರಾ ಇಷ್ಟ ದಿನ ಸೇವೆ ಸಲ್ಲಿಸಿದ್ರಲ್ಲ ಕುಬಲ್ ಅವ್ರ ಬಗ್ಗೆ ಏನ್ ಹೇಳ್ತೀರಾ ನಮ್ಮ ಹಿಂದೆ ಇವರು ಗುಬಲ್ ಕೂಬಲ್ ಅಧ್ಯಕ್ಷ ಬಹಳ ಚಲೋ ಕೆಲಸ ಮಾಡಿದೆವು ಕಾರಣ ಎಲ್ ಎ ಆಗಿದ್ದು ಮತ್ತೆ ಎಂ ಪಿ ಆಗಿದ್ದು ಆ ಪ್ರಕಾರ ಇವರು ಸನಿಕ ಬಹಳ ಅನುಭವಿ ಇವರು ಎಕ್ಸ್ಪೀರಿಯನ್ಸ್ ಪರ್ಸನ್ ಅದ ಮತ್ತೆ ಎಲ್ಲಾ ಕೊನೆ ಕೊನೆ ಎಲ್ಲ ತಾಲೂಕಿನಲ್ಲಿ ಎಲ್ಲ ಗೊತ್ತದ ರೇಮಾನೀಸ್ ಕಾಲದಿಂದ ಇವರು ಕೆಲಸ ಮಾಡಿದ್ರು ಮತ್ತು ಪಕ್ಷ ಭೇದ ಭಾಷಾ ಭೇದ ಬಿಟ್ಟ ಇವರು ಕೆಲಸ ಮಾಡಿದೇವೆ ಈಗ ಇವರಿಗೆ ಪಕ್ಷದಿಂದ ಅಧ್ಯಕ್ಷ ಸ್ಥಾನ ಇವರು ಕೊಟ್ಟಿದ್ದು ನಾ ಇವರು ನಿಂಪರವಾಗಿ ಅಭಿನಂದನ್ ಸಲ್ಲಿಸ್ತೇವೆ ಮತ್ತು ಇವರು ಎಲ್ಲಾರ್ಗೇ ತಗೊಂಡ್ ಹೋಗ್ತಾರ ಗ್ಯಾರಂಟಿ ಹೇಳಿ ಸರ್ ವಿಶೇಷವಾಗಿ ಒಂದ್ ರೀತಿ ನಿಮ್ಮ ಬ್ಲಾಕ್ ಅಧ್ಯಕ್ಷರು ಒಂದ್ ರೀತಿ ಕುಬಲ್ ಅವರು ಮತ್ತು ಸಣಿಕಪ್ಪ ಅವರು ಅಧ್ಯಕ್ಷ ಆಗಿರ್ತಕ್ಕಂಥ ಕುಗಲೂರು ಸುಮಾರು ನಾಲ್ಕು ವರ್ಷ ಒಳ್ಳೆ ಸಂಘಟನೆಯಲ್ಲಿ ಕೆಲಸ ಮಾಡಿದಿವಿ ನಾವು ಸೇರಿ ಇವತ್ತಿನ ಜಿಲ್ಲಾ ಅಧ್ಯಕ್ಷ ಸುಭಾಷ್ ಪಾಳಿ ಅವರ ನೇತೃತ್ವದಲ್ಲಿ ನಮ್ಮ ಬಸವರ ಸಾನಿಕ್ ಅಧ್ಯಕ್ಷರ ಘೋಷಣೆ ಆಗಿದೆ ಇವತ್ತು ತಾಲೂಕಿನಲ್ಲಿ ಒಬ್ಬ ಹಳೆ ಕಾರ್ಯಕ್ರಿಗೆ ಒಂದು ಅಧ್ಯಕ್ಷ ಕೊಟ್ಟಿದ್ದಕ್ಕೆ ಒಂದು ಪೂರ್ವ ಪಶ್ಚಿಮ ಒಂದು ಲೆಕ್ಕನಲ್ಲಿ ಸಲ ಪಶ್ಚಿಮ ಭಾಗಕ್ಕೆ ಕುಬಲರು ಕೊಟ್ಟರು ಈ ಸಲ ಪೂರ್ವಕ್ಕೆ ಕೊಟ್ಟಿದ್ರು ಒಂದು ತರ ನಾವೆಲ್ಲ ಕಡೆಯಿಂದ ಸೇರ್ಸಿ ಕಾರ್ಯಕರ್ತನು ಇವರಿಗೆ ಸಂಘಟನೆ ಮಾಡ್ಕೊಂಡು ಬಂದಿದ್ದೀವಿ ಅದೇ ತ ಬಸವರಾಜ್ ಒಳ್ಳೆ ಕಾರ್ಯಕರ್ತ ಇದ್ದಾನೆ ಒಳ್ಳೆ ಅಧ್ಯಕ್ಷ ಆಗಿದ್ದಾನೆ ಅನುಭವ ಇದ್ದಾನೆ ಸುಮಾರು ಈ ಮೂವತ್ತು ವರ್ಷ ನಮ್ಮ ಕೂಡ ಕೆಲಸ ಮಾಡಿದ್ದಾರೆ ಕಿತ್ತೂರು ಕಡೆ ಇದ್ರ ಮೊದಲು ವಿಧಾನಸಭಾ ಈ ಸಲ ನಮ್ಮ ಕಡೆ ಇದ್ದಿರೋದ್ರಿಂದ ಸಂಘಟನೆ ಮಾಡಿ ಒಳ್ಳೆ ಅನುಕೂಲ ಇದೆ ನಾವೆಲ್ಲ ಸೇರಿ ಸಂಘಟನೆ ಮಾಡ್ತೀವಿ ಬರುವಂಥ ಜಿಲ್ಲಾ ಪಂಚಾಯತ್ ತಾಲೂಕು ಪಂಚಾಯತ್ ಎಮ್ ಎಲ್ ಎ ನೇತೃತ್ವ ಮತ್ತು ಅಧ್ಯಕ್ಷ ನೇತೃತ್ವ ಎಂ ಪಿ ಅವ್ರ ನೇತೃತ್ವದಲ್ಲಿ ಒಳ್ಳೆ ಕೆಲಸ ಮಾಡಿ ಸಂಘಟನೆ ಮಾಡಿ ಗೆಲ್ಲಿಸುವಂತ ಪ್ರಯತ್ನ ಮಾಡ್ತೀವಿ ಧನ್ಯವಾದಗಳು ಸರ್ ಥ್ಯಾಂಕ್ ಯು ಕಾನಪುರ ಪೊಲೀಸ್ ಠಾಣೆಯಲ್ಲಿ ಸಿಪಿಐ ಮಂಜುನಾಥ್ ನಾಯಕ ಪಿಎಸ್ಐಗಳು ಆದ ಗಿರೀಶ ಚನ್ನಬಸಪ್ಪ ಬಬ್ಲಿ ನೇತೃತ್ವದಲ್ಲಿ ನಡೆದ ಗಣೇಶ ಪೂಜಾ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಭಾಗಿಯಾಗಿದ್ದು ಪಕ್ಷಾತೀತವಾಗಿ ಪರಸ್ಪರ ರಾಜಕೀಯ ಮರೆತು ಕೈಕೊಲುಕಿದ ಘಟನೆಯೂ ಕೂಡ ಸಾಧ್ಯ ತಾಜಾ ಸುದ್ದಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲೈಕನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ